ಕೊಡ್ತಾರೆ ಅಂತ ಆಸೆ ಹುಟ್ಟಿಸ್ಬಿಟ್ಟು ಈಗ ಕೊಡಲ್ಲ ಅಂತ ಅವ್ರು ಬಡವ್ರು ಏನಾಗ್ಬೇಕು ಹೇಳ್ರಿ? ಕೊಡ್ಬೇಕಲ್ವ ಅವರು? ಕೊಡ್ತೀವಿ ಅಂತ ಯಾಕೆ ಯೋಚನೆ ಮಾಡಿರೋರು? ಇಲ್ಲಾಂದ್ರೆ ಹಾಕ್ಲೇಬಾರ್ದಾಗಿತ್ತು, ಯೋಚನೆ ಮಾಡ್ಲೇಬಾರ್ದಾಗಿತ್ತು ಅವರು.
ಓಟ್ ಬೇಕಾಗಿತ್ತು ಬರ್ತಿರ್ತಾರೆ. ಈಗ ಓಟು ಎಲ್ಲ ಆಯ್ತಲ್ಲ, ಅವ್ರದ್ದು ಕೆಲಸ ಗೆದ್ದಿತ್ತಲ್ಲ, ನಮ್ಮಂತವ್ರನ್ನ ಮರಿತಾರೆ ಬಡವ್ರ ಬಗ್ರನ್ನ.
ಇವಾಗ ಅದು ಗೃಹಲಕ್ಷ್ಮಿದು 4 ತಿಂಗಳಾಯ್ತ್ರಿ ಸರ್. ಅದು ಇದು ರೇಷನಿಂದ ಅಂತ್ರ ಒಂದ್ 8 ತಿಂಗಳ ಆಗಾಕ್ ಬಂತ್ರಿ ಸರ್, ಬಂದೇ ಇಲ್ಲ. ಈಗ ಗೃಹಲಕ್ಷ್ಮಿದು ಅದು ಬರುತ್ತನ್ನೋ ಕಾರಣಕ್ಕೆ ನಾವು ಸಂಗಿಂದ ಸಾಲ ಹೊಕ್ಕಿತ್ರಿ ನಮ್ದು, ನಾವು ದುಡ್ಕೊಂಡ್ ತಿನ್ನಾರ್ರಿ. ಈಗ ಒಮ್ಮಕ್ಳು ಹಿಂಗ್ ಸಡನ್ಲಿ ಬಂದ್ ಮಾಡಿದ್ರ ನಾವ್ ಎಲ್ಲಿ ಹೋಗ್ಬೇಕ್ರಿ?
ನೋಡಿ, 2024 ಮುಗಿದು 25ಕ್ಕೆ ನಾವು ಬಂದ್ರು ಅನ್ನಭಾಗ್ಯದ ಆ ಎಕ್ಸ್ಟ್ರಾ ದುಡ್ಡೇನಿತ್ತು, 5 ತಿಂಗಳ ದುಡ್ಡು ಇನ್ನೂ ಕೂಡ ಬಂದಿಲ್ಲ. ಒಟ್ಟು 5 ತಿಂಗಳ ಅನ್ನಭಾಗ್ಯದ ಹಣ ಬಾಕಿ ಇದೆ. ಅಕ್ಟೋಬರ್ನಿಂದ ಫೆಬ್ರವರಿ ತನಕದ ಆ ಇನ್ಸ್ಟಾಲ್ಮೆಂಟ್ ದುಡ್ಡು ಏನಿದೆ ಅದು ಬಂದೇ ಇಲ್ಲ. ಅನ್ನಭಾಗ್ಯದ ಹಣ ಹಾಕದೆ ಗ್ಯಾರಂಟಿ ಸರ್ಕಾರದಿಂದ ಮೋಸ ಆಗಿದೆ ಅಂತ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಈ ಹಂತಕ್ಕೆ ಬಂದು ನಿಂತಿದೆ.
3 ತಿಂಗಳಾಯ್ತು ಸರ್, ಬಂದೇ ಇಲ್ಲ.
ಯಾವ ತಿಂಗಳಲ್ಲಿ ಬಂದಿಲ್ಲ?
ನವೆಂಬರ್ ತಿಂಗಳಲ್ಲಿ.
ಏನ್ ಹಣ ಯಾವ್ಯಾವ್ದು ಬರ್ಬೇಕು?
ಗೃಹಲಕ್ಷ್ಮಿದು ಬಂದಿಲ್ಲ, ರೇಷನ್ ಇಂದು ಬಂದಿಲ್ಲ.
ನಮ್ಗೆ ಯಾವ್ದು ಬಂದಿಲ್ಲ ಸ್ವಾಮಿ.
ಯಾಕೆ ಬಂದಿಲ್ಲ?
ಯಾಕೆ ಬಂದಿಲ್ಲ ನಮ್ಗೆ ಏನ್ ಗೊತ್ತು ಸ್ವಾಮಿ.
ಯಾವ ಯಾವ ತಿಂಗಳಲ್ಲಿ ಬಂತು?
ಯಾವ ತಿಂಗಳು ಗೊತ್ತಿಲ್ಲ ನಮ್ಗೆ. ನಮಗೆ ಓದಿಲ್ಲ ಬರ್ದಿಲ್ಲ, ನಾವು ಮೂಡಾತಂದ್ರು ಸ್ವಾಮಿ.
ಯಾವಾಗ ಬಂದಿತ್ತು ಲಾಸ್ಟ್ ಕೊನೆದು ದುಡ್ಡು?
ನಮ್ಗೆ ಗೊತ್ತಿಲ್ಲ ಸ್ವಾಮಿ. ನಮ್ಗೆ ಬಂದಾಗ ಹೋಗಿ ತಗೊಳೋದು, ಬರ್ದಾಗಿರೋದು.
ಈಗ ಬಂದಿಲ್ಲ? ಈಗ ತಾವು ಬ್ಯಾಂಕಿಗೆ ಹೋಗಿಲ್ವಾ?
ಇಲ್ಲ, ಬಂದೇ ಇಲ್ಲ.
ಎಷ್ಟು ತಿಂಗಳಿಂದ?
3 ತಿಂಗಳಿಂದ ಬಂದಿಲ್ಲ.
ನನಗೆ 3 ತಿಂಗಳಿಂದ ಸಿದ್ದರಾಮಯ್ಯದು ಬಂದಿಲ್ಲ, ಅಕ್ಕಿದು ಬಂದಿಲ್ಲ. ಸರಿಯಿಲ್ಲ ಅದು, ಅದು ಸರಿಯಿಲ್ಲ. ಮೊದ್ಲು ಹಂಗೆ ಹಾಕ್ತಿದ್ರು ಹಂಗೆ ಹಾಕ್ಬೇಕು.
ಇಲ್ಲ ಸಹ ಬಂದಿಲ್ಲ, ನಮಗೂ 3 ತಿಂಗಳಿಂದ ಬಂದಿಲ್ಲ. ಹೌದು, ಅರ್ಧ ಬರ್ಧ ಊಟಕ್ಕೆ ಕಿತ್ಕೊಳ್ತಾರೆ, ಇನ್ನೇನ್ ಹೇಳನ್ ಸಹ ಅವ್ರಿಗೆ.
ಕೊಡ್ತಾರೆ ಅಂತ ಆಸೆ ಹುಟ್ಟಿಸ್ಬಿಟ್ಟು ಈಗ ಕೊಡಲ್ಲ ಅಂತ ಅವ್ರು ಬಡವ್ರು ಏನಾಗ್ಬೇಕು ಹೇಳ್ರಿ? ಕೊಡ್ಬೇಕಲ್ವ ಅವರು? ಕೊಡ್ತೀವಿ ಅಂತ ಯಾಕೆ ಯೋಚನೆ ಮಾಡಿರೋರು? ಇಲ್ಲಾಂದ್ರೆ ಹಾಕ್ಲೇಬಾರ್ದಾಗಿತ್ತು, ಯೋಚನೆ ಮಾಡ್ಲೇಬಾರ್ದಾಗಿತ್ತು ಅವರು. ಕೊಡ್ತೀವಿ ಅಂತ ಯೋಚನೆ ಮಾಡ್ಬಿಟ್ಟು ಈಗ ಅರ್ಧಕ್ಕೆ ನಿಲ್ಲಿಸ್ಬಿಟ್ರೆ ಬಡವ್ರು ಬಡವ್ರು ಅದ್ರ ಅಜ್ಜಿ ಇವರೆಲ್ಲ ನೆಚ್ಕೊಂಡಾರ ಅದೇ ದುಡ್ಡು.
ಇಲ್ಲ ಸರ್, ಬಂದಿಲ್ಲ. ಸೊಸೈಟಿದು ಬಂದಿಲ್ಲ, ಗೃಹಲಕ್ಷ್ಮಿದು ಬಂದಿಲ್ಲ. ಆಲೆ 3 ತಿಂಗಳಾಯ್ತು, ಬಂದೇ ಇಲ್ಲ ಸರ್ ನಮಗೂ.
ಬಂದಿಲ್ಲ, ನಮಗೂ 3 ತಿಂಗಳಿಂದ ಬಂದಿಲ್ಲ. ಬಡವ್ರ ಬಗ್ರು ಅದನ್ನೇ ನೆಚ್ಕೊಂಡು ಜೀವನ ಮಾಡ್ತಾ ಇದ್ದೀವಿ. ಆದ್ರೂ ಅವ್ರು ಆಗ್ತಾನೆ ಇಲ್ಲ.
ವಯಸ್ಸಾದವ್ರು ಇರ್ತಾರೆ, 2000 ರೂಪಾಯಿದ ಮೇಲೆ ಅವ್ರ ಜೀವನ ನಡೀತಿತ್ತು ರೀ. ಈಗ ಅದು 2000 ರೂಪಾಯಿನೂ ಬಂದಾಗಿ ಈ ಥರ ಹಿಂಗೆ ಮಾನಸಿಕ ಆಗಿ ಮಕ್ಕೊಂದಾರ ನೋಡ್ರಿ ಮನ್ಯಾಗ. ಇಲ್ಲವ ನಮ್ಗೆ ಎಲ್ಲದು ರೇಟ್ ಹೆಚ್ಚಿಗೆ ಆಗೈತಿ. 140 ರೂಪಾಯಿ, 130 ರೂಪಾಯಿ ಒಳ್ಳೆಣ್ಣೆ ರೇಟ್ ಆಗೈತಿ ರೀ. 1500 ರೂಪಾಯಿ ಅಕ್ಕಿ ಪ್ಯಾಕೆಟ್ ಆಗೈತಿ ರೀ. ಇವ್ರು ಕೊಡೋದು 5 kg ರೀ.
4 ತಿಂಗಳಾತ ಗೃಹಲಕ್ಷ್ಮಿ ರೊಕ್ಕನೂ ಬಂದಿಲ್ಲ ರೀ, ರೇಷನ್ ರೊಕ್ಕನೂ ಬಂದಿಲ್ಲ. ಆ ನಂತರ ನಮ್ಮದು ಮನೆ ಪರಿಸ್ಥಿತಿ ಭಾಳ ಕೆಟ್ಟೈತ್ರಿ. ನಮ್ಮ ಮನೆಯವ್ರಂತೂ ತೀರ್ಕೊಂಡ್ಬಿಟ್ರು. ನಾವು ದುಡಿಬೇಕು, ತಿನ್ಬೇಕು, 4 ಮನೆ ಬಾಂಡೆ ತಿಕ್ಬೇಕು, ನಮ್ಮ ಜೀವನ ನಾವು ನಡೆಸ್ಬೇಕು.
ಇವಾಗ ಅದು ಗೃಹಲಕ್ಷ್ಮಿದು 4 ತಿಂಗಳಾಯ್ತ್ರಿ ಸರ್. ಅದು ಇದು ರೇಷನಿಂದ ಅಂತ್ರ ಒಂದು 8 ತಿಂಗಳ ಆಗಾಕ್ ಬಂತ್ರಿ ಸರ, ಬಂದೇ ಇಲ್ಲ. ಈಗ ಗೃಹಲಕ್ಷ್ಮಿದು ಅದು ಬರುತ್ತನ್ನೋ ಕಾರಣಕ್ಕೆ ನಾವು ಸಂಗಿಂದ ಸಾಲ ಹೊಕ್ಕಿತ್ರಿ ನಮ್ದು, ನಾವು ದುಡ್ಕೊಂಡ್ ತಿನ್ನಾರ್ರಿ. ಈಗ ಒಮ್ಮಕ್ಳು ಹಿಂಗೆ ಸಡನ್ಲಿ ಬಂದ್ ಮಾಡಿದ್ರ ನಾವ್ ಎಲ್ಲಿ ಹೋಗ್ಬೇಕ್ರಿ? ರೇಷನನ್ನು ಈಗ ಅದು ಜೋಳ ಕೊಡ್ತಿದ್ರು, ಅದನ್ನೂ ಬಂದ್ ಮಾಡ್ಯಾರ್ರಿ. ಬರೀ ಅಕ್ಕಿ ಕೊಡ ಅಂತಾರ್ರಿ. ಮೊದ್ಲು 10 ಕೆಜಿ ಕೊಡೋರು, ಈಗ 5 ಕೆಜಿ ಕೊಡ ಅಂತಾರ್ರಿ. ನಮ್ಗೆ ಅದು ಸಾಲಂಗಿಲ್ರಿ.